हिंदुस्तान में काफी मेहनत करने की आदत आम तौर से नहीं है।
ಲೋಕಸಭೆಯಲ್ಲಿ ರಾಷ್ಟ್ರಪತಿ ಭಾಷಣಕ್ಕೆ ವಂದನಾ ನಿರ್ಣಯದ ಮೇಲಿನ ಚರ್ಚೆ ವೇಳೆ ಭಾಷಣ ಮಾಡಿದ ಪ್ರಧಾನಿ Modi ಅವರು ಮಾಜಿ ಪ್ರಧಾನಿ, Congress ಸಿದ್ಧಾಂತವಾದಿಗಳಾದ Jawaharlala Nehru ಹಾಗೆ Indira Gandhi ಅವರ ಭಾಷಣಗಳನ್ನು ಉಲ್ಲೇಖ ಮಾಡಿ Congress ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. Congress ಎಂದಿಗೂ ಭಾರತದ ಸಾಮರ್ಥ್ಯವನ್ನ ನಂಬಲಿಲ್ಲ. ಯಾವಾಗ್ಲೂ ಆಡಳಿತಗಾರರು ಹಾಗೆ ಜನರನ್ನ ಕೀಳು ಅಂತ ಪರಿಗಣಿಸ್ತಾರೆ ಅಂತ Modi ಹೇಳಿದ್ದಾರೆ. Nehru ಅವರು ಕೆಂಪುಕೋಟೆಯಿಂದ ಮಾಡಿದ ಭಾಷಣವನ್ನ ಉಲ್ಲೇಖ ಮಾಡಿದ Modi, ನಾವು ಯುರೋಪಿಯನ್ನರು, ಜಪಾನಿಯರು, ಚೈನೀಸ್, ರಷ್ಯನ್ನರು ಅಥವಾ ಅಮೆರಿಕನ್ನರಂತೆ ಕಷ್ಟಪಟ್ಟು ಕೆಲಸ ಮಾಡೋದಿಲ್ಲ ಅಂತ Nehru ಹೇಳಿದ್ರು. ಈ ಸಮುದಾಯಗಳು ಯಾವುದೋ ಮಾಯೆಯಿಂದ ಸಮೃದ್ಧವಾಗಿದೆ ಅಂತ ಭಾವಿಸಬೇಡಿ. ಕಠಿಣ ಪರಿಶ್ರಮದಿಂದ, ಬುದ್ಧಿವಂತಿಕೆಯಿಂದ ಅವರು ಇದನ್ನ ಸಾಧಿಸಿದ್ದಾರೆ. ಭಾರತೀಯರು ಸೋಮಾರಿಗಳು ಹಾಗೆ ಮೆದುಳಿಲ್ಲ ಅಂತ Nehru ಭಾವಿಸಿದ್ರು. ಭಾರತೀಯರ ಸಾಮರ್ಥ್ಯವನ್ನ ಅವರು ನಂಬಲಿಲ್ಲ ಅನ್ನೋದನ್ನ ಇದು ತೋರಿಸುತ್ತೆ. ಮಾಜಿ ಪ್ರಧಾನಿ Indira Gandhi ಕೂಡ ಭಿನ್ನವಾಗಿ ಯೋಚಿಸಲಿಲ್ಲ. ಇಂದಿರಾಜಿಯವರು ಕೆಂಪುಕೋಟೆಯಿಂದ ಮಾಡಿದ ಭಾಷಣದಲ್ಲಿ ಈ ರೀತಿ ಹೇಳಿದ್ರು: ದುರದೃಷ್ಟವಶಾತ್ ಒಳ್ಳೆ ಕೆಲಸ ಪೂರ್ಣಗೊಳ್ಳೋ ಹಂತಕ್ಕೆ ಬಂದಾಗ ನಾವು ಆತ್ಮತೃಪ್ತಿ ಹೊಂದೋದು ನಮ್ಮ ಅಭ್ಯಾಸ. ಅಡೆತಡೆಗಳು ಬಂದಾಗ ನಾವು ಭರವಸೆ ಕಳೆದುಕೊಳ್ತೀವಿ. ಕೆಲವೊಂದ್ಸಲ ಇಡೀ ದೇಶವೇ ಸೋಲು ಒಪ್ಕೊಂಡಿದ್ದಾರೆ ಅನ್ನೋದನ್ನ ತೋರುತ್ತೆ. ಇಂದು Congress ಅನ್ನ ನೋಡಿದ್ರೆ ಇಂದಿರಾಜಿ ದೇಶವಾಸಿಗಳನ್ನ ಕಮ್ಮಿ ಅಂದಾಜು ಮಾಡಿರಬಹುದು ಅಂತ ತೋರಿಸುತ್ತೆ. ಆದ್ರೆ ಅವರು Congress ಅನ್ನ ಚೆನ್ನಾಗಿ ಮೌಲ್ಯಮಾಪನ ಮಾಡಿದ್ರು. ಇದು ಭಾರತೀಯರ ಬಗ್ಗೆ Congress ಪಕ್ಷದ ರಾಜಮನೆತನದ ಚಿಂತನೆಯಾಗಿದೆ ಅಂತ ಹೇಳ್ತಾ Modi, ತಾನು ದೇಶ ಮತ್ತು ಅದರ ಜನರ ಸಾಮರ್ಥ್ಯದಲ್ಲಿ ಅಪಾರ ನಂಬಿಕೆ ಇಟ್ಕೊಂಡಿದ್ದೀನಿ ಅನ್ನೋ ಮಾತನ್ನ ಕೂಡ ಹೇಳಿದ್ದಾರೆ. ಹಾಗೇನೇ Jawaharlala Nehru ಅವರ ಬರಹದ ಬಗ್ಗೆ ಕೂಡ ಉಲ್ಲೇಖ ಮಾಡಿದ್ದಾರೆ. Congress ಅಧಿಕಾರಕ್ಕೆ ಬಂದಾಗ್ಲೆಲ್ಲ ಹಣದುಬ್ಬರವನ್ನ ತಂದಿದೆ. ನಮ್ಮ ಸರ್ಕಾರ ಎರಡು ಯುದ್ಧಗಳು ಮತ್ತು ಸಾಂಕ್ರಾಮಿಕ ರೋಗದ ಹೊರತಾಗಿಯೂ ಅದನ್ನ ನಿಯಂತ್ರಣ ಮಾಡಿದೆ ಅಂತ ಹೇಳಿದ್ದಾರೆ.
हिंदुस्तान में काफ़ी मेहनत करने की आदत आम तौर से नहीं हुई है।
ये आकाशवाणी ध्वनि संग्रहालय की रिकॉर्डिंग।
हमारा कसूर नहीं, आदतें ऐसी पड़ जाती हैं वाक़यात से। लेकिन बात यह है कि हम उतना काम नहीं करते जितना कि यूरोप वाले या जापान वाले या चीन वाले या रूस वाले कहीं करते या अमेरिका वाले।
ये आकाशवाणी ध्वनि संग्रहालय की रिकॉर्डिंग है।
ये न समझिए कि वो कौमें खुशहाल हो गई कोई जादू से, मेहनत से हुई हैं और अकल से हुई हैं।
ये आकाशवाणी ध्वनि संग्रहालय की रिकॉर्डिंग है।
तो हम भी मेहनत और अकल से बढ़ सकते हैं, कोई और चारा नहीं।